ಎಲ್ಲರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ my YouTube channel. ಹಾ ಇವತ್ತೇನ್ ವಿಷಯ ಅಂದ್ರೆ, ಇವತ್ತು ನಾನು ಬಂದಿರೋದು ಬೆಲ್ಲುಡೆಗೆ ಬೆಲ್ಲುಡೆಗೆ Bellude ಕಾಳಿನ ನೋಡೋಣ ಅಂತ ಬಂದೆ ಸಮಾಧಿ ಹತ್ತ. ಆದ್ರೆ ಬಹಳ ದಿವಸ ಆಗಿದ ಮೇಲೆ ಬಂದಿದ್ದೀನಿ, ಎರಡು ವಾರ ಆಗಿದ ಮೇಲೆ ಕಾಳಿ ತೀರ್ಕೊಂಡ ಮೇಲೆ. ಆದ್ರೆ ಯಾಕ ಬರಕ್ ಆಗಿಲ್ಲ ಅಂದ್ರೆ ಒಂದ್ ಏನ್ ಕಾರಣ ಅಂದ್ರೆ, ನನ್ನ ಹತ್ರನು ಮೊಬೈಲ್ ಇದ್ದಿದ್ದಿಲ್ಲ. ಅವತ್ತಿನ ದಿವಸ ಬರೋಣ ಅಂದ್ರೆ ಅವತ್ತಿನ ದಿವಸನೂ ಗೊತ್ತಾಗಿದ್ದಿಲ್ಲ. ನನ್ಗೆ ಗೊತ್ತಾಗಿದ್ದೆ ಸಾಯಂಕಾಲ ಟೈಮ್. ಆದ್ರೆ ಸಾಯಂಕಾಲ ಟೈಮ್ ಬರೋಣ ಅಷ್ಟೊತ್ತಿಗೆ ಸಮಾಧಿಗೆ ಆಗಿತ್ತು, ಅದಕ್ಕೆ ಆಗಿದ್ದಿಲ್ಲ. ಆದ್ರೆ ಈಗ ತೋರಿಸ್ತಿದ್ದೀನಿ ನೋಡ್ರಿ. ಇದೆ ನೋಡ್ರಿ ಗೈಸ್ ಸಮಾಧಿ. ಇದು ರೋಡಾಗೆ ಹಾಕಿದ್ದಾರೆ, ಮತ್ತೆ ಇಲ್ಲಿ ಒಳಗಡೆ ಇಲ್ಲಲ್ಲ, ರೋಡಾಗೆ ಹಾಕಿದ್ದಾರೆ ಅಲ್ಲೇ. ಒಂದೇನಂದ್ರೆ ನಾನು ಕುರಿ ಫೀಲ್ಡನೇ, ಒಂದು ಕುರಿ ಫೀಲ್ಡಾಗೆ ಒಂದು ಕುರಿ ಏನಂದ್ ಆದಾಗ ಎಷ್ಟು ನೋವು ಆಗ್ತತೆ ಅಂದ್ರೆ ಅದು ಕುರಿ ಫೀಲ್ಡರಿಗೆ ಅಷ್ಟೇ ಗೊತ್ತಿರೋದು. ಯಾಕಂದ್ರೆ ನಾನು ಕುರಿ ಫೀಲ್ಡರ್, ನಾನು ಒಂದು ಟೈಮ್ ಒಂದು ಕುರಿ ಕಣ್ಣೀರ್ ಹಾಕಿದೀನಿ, ಇಲ್ಲ ಅಂತ ಅಂತಿಲ್ಲ. ಆದ್ರೆ ಇವ್ರಿಗೆ ಎಷ್ಟು ಒಳಗ್ ದುಃಖ ಇರ್ತತೇನೋ ಗೊತ್ತಿಲ್ಲ, ಆದ್ರೆ ಅವ್ರಿಗೆ ಗೊತ್ತಿರ್ತದೆ. ಆದ್ರೆ ಹೇಳ್ಕಣಲ್ಲ ಯಾರತ್ತನು. ಆದ್ರೆ ಇದ್ರ ಬಗ್ಗೆ ಹೇಳ್ಕಂದ್ರೆ ಪಾಪ ಒಳ್ಳೆ ಹೆಸರಂತ ಮರಿ ಕರ್ನಾಟಕದಲ್ಲಿ. ಆದ್ರೆ ಹಿಂಗೆ ಒಂದೇ ಟೈಮ್ ಒಂದು ಕಣ ಹರ್ಷ ಬಂದ ಮೇಲೆ ತೀರ್ಕೊಂಬಿಡ್ತ್ ಪಾಪ. ಕುರಿ ಫೀಲ್ಡ್ ಒಳಗ್ ಅದೇ ಅವನ ಜೀವಗಳು ಒತ್ತಿ ಇಟ್ಟು ನಮಿಗೊಂಥರ ಖುಷಿ ಪಡ್ಸಕ್ ಒಂದು ಮಾಡ್ತಾವ ಅಷ್ಟೇ ಆ ತರ. ನೆಕ್ಸ್ಟ್ ಅವ್ರ ಮನೆ ಹತ್ರ ಹೋಗೋಣ, ಅವ್ರ ಮನೆ ಹತ್ರ ಹೋಗಿ ಏನ್ ಹೇಳ್ತಾರ ಕೇಳೋಣ. ಅವ್ರ ಮನೆ ಹತ್ರ ಏನ್ ಹೇಳ್ತಾರೋ ಏನೋ ಗೊತ್ತಿಲ್ಲ, ಅವ್ರ ಮನೆ ಹತ್ರ ಮಾತಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಅದು ಮಾತಾಡಿದ ಮೇಲೆ ಅಕ್ಕನ ವಿಡಿಯೋ ಬರ್ರಿ, ಅದನ್ನ ಅಲ್ಲಿ ಹೋಗೋಣ ಮನೆ ಹತ್ರ, ಅವ್ರ ಮನೆ ಹತ್ರ. ಗೈಸ್ ಇನ್ನೊಂದ್ ಏನ್ ವಿಷಯ ಅಂದ್ರೆ, ನಾವು ಬಂದಾಗ ಇನ್ನೊಂದು ಒಂದು ನೂರ್ ಜನ ಅಂದ್ರೆ ಒಂದು ತೊಂಬತ್ತು ಜನ ಅಂದ್ರೆ ಬಂದ್ ಬಂದ್ರೆ ಕಾಳಿ ಹತ್ರ ಫೋಟೋ ತಕ್ಷಣ ಹೊಂಟಾರ ನೋಡ್ರಿ ಗೈಸ್. ಅಲ್ಲಿಂದ ಈಗ ಹೋಗೋ ರೋಡಾಗ ಬಂದ್ ಬಂದ್ ಫೋಟೋ ತಕ್ಷಂತಾರ ಅಂದ್ರೆ ಅದು ಗ್ರೇಟ್. ಗೈಸ್ ಗಾಳಿ ಮನೆಯವ್ರು ಇದೆ ಅಂದ್ರೆ ಹೊಸ ಕುರಿ ಕಟ್ಟಿದಾರೆ ನೋಡ್ರಿ ಕಾಳಿಯರ್. ಇದು ದೇವಸ್ಥಾನ. ಕುರಿ ಬಗ್ಗೆ ಏನ್ ಹೇಳ್ತೀರಮ್ಮ?
ಏನು ಹೇಳಪ್ಪ ಕುರಿ ಬಗ್ಗೆ. ಕುರಿ Bellude kali ಇತ್ತು, ಅದು ಆರಾಮಿಲ್ದಂಗಾಗಿ ಇದಾತು. ಚೆನ್ನಾಗಿ ಸಾಕಿದ್ವಿ, ಒಳ್ಳೆ ಆಟ ಆಡೋದು.
ಆದ್ರೆ ಒಂಥರ ಮನಿ ಮಗ ಇದ್ದಂಗ ಅದು ಒಂಥರ.
ಮನೆ ಮಗ ಇದ್ದಂಗಿತ್ತು.
ಹ್ಮ್
ನಮಗೆ ಮೂರು ಜನ ಮಕ್ಕಳು, ಅವನು ಒಬ್ಬನು ಅಂತ ನಾವು ತಿಳ್ಕೊಂಡಿದ್ವಿ.
ನಾಲ್ಕು.
ನಾಲ್ಕು ಜನ ಮಕ್ಳು ಅದಾರ ಬಿಡು ಅಂತ. ಎಲ್ಲಾರ ಹೊರಗೆ ಹೋಗ್ಲಿ ಒಳಗೆ ಬರಲಿ, ಅದು ನೋಡಾಕು ನಮಗೊಂದು ಚಂದ ಆಗೋದು, ಅರಸಾಗೋದು. ಇನ್ನಾಲ್ಕು ದಿನ ಮನ್ಯಾಗ ಇದ್ದಿದ್ರೆ ನಮ್ಮ ಮನೆ ದೇವ್ರು ಇದ್ದಂಗೆ ಇರ್ತತೇನೋ ಅಂತ ನಮ್ಮ ಮನ್ಸ್ನ್ಯಾಗ ಅನ್ಕೊಂಡಿದ್ವಿ.
ಹಾ
ಅದು ಯಾಕ ಇದ್ಕಿದ್ದಂಗ ಏನು ಧ್ಯಾನ ದೃಷ್ಟಿನ ಆತು, ಮೋಸನ ಮಾಡಿದ್ರು, ಅದು ಏನಾತು ಅಂತ ನಮಗೇನು ಗೊತ್ತಾಗ್ಲಿಲ್ಲ. ಐದಾರು ದಿನ ಅಷ್ಟ ಕಾಲಿಲ್ದಂಗಾಗಿ ಇದಾತು. ರಘು ಭಾಳ ಜೋಪಾನ ಮಾಡಿದ್ ನಮ್ಮ ಮಗ.
ಹಾ
ಆಸ್ಪತ್ರೆಗೆ ತಗೊಂಡು ಹೋದ, ನಾಲ್ಕೈದು ಹುಡ್ರು ಕರ್ಕೊಂಡು ಎಲ್ಲ ತೋರಿಸಿದ ಮಾಡಿದ, ಎಲ್ಲ ಚೆನ್ನಾಗ ಜೋಪಾನ ಮಾಡಿದ್ವಿ. ಉಳಿತೈತಿ ಅನ್ನೋ ಆಸೆಗೆ.
ಅದು ಉಳಿಲೇ ಅಲ್ಲ, ನಮ್ಮನ್ ಬಿಟ್ಟು ಹೋಗ್ಬಿಡ್ತು.
ಹ್ಮ್.
ಎಲ್ಲ ಹೊಲದಾಗೆಲ್ಲ ಬಂದ್ರ ನಾಲ್ಕು ಗಂಟೆ ಮೇಲ್ಪಟ್ಟು ಅದಕ್ಕ ಬೇರೆ ಪ್ರೈವೇಟ್ ಹುಲ್ ಕೇಳ್ತಿದ್ವಿ, ಗಿಡ ಗಂಟೆ ಕೀಳ್ತಿದ್ವಿ. ಕ್ಯಾರೆಟು ಅದೆಲ್ಲ ಸಂತ್ಯಾಗ ತಂದ್ರ ಚೆನ್ನಾಗಿರಲ್ಲ ಅಂದು ಹೊಲ್ದಾಗ ಹಾಕ್ಯಂದ್ವಿ. ಎಲ್ಲ ನಾಲ್ಕು ನಾಲ್ಕೂವರೆ ಆಗತ್ತಿಗೆ ಈಗೂ ನಮಗ್ ನೆನಪು ಬರ್ತೈತಿ. ಅದ್ರ ಗಿಡ ಕಂಡ್ರ ಅದೇ ನೋಡಿ, ಗಿಡಗಳು ಕಂಡ್ರ ಇದು ನಮ್ ಕಾಳು ತಿನ್ನೋ ಗಿಡ, ಇದನ್ನ ನಾವ್ ಕೀಳ್ತಿದ್ವಿ.
ಹ್ಮ್.
ಅದಕ್ಕ ರೇಷ್ಮೆ ಸೊಪ್ಪು ಎಲ್ಲ ಒಂದ್ ಐದಾರು ದಿನ್ಸಿನ ಸೊಪ್ಪು ಒಣಿ ಮಾಡ್ತಿದ್ವಿ. ನಾಲ್ಕು ಗಂಟೆ ಮೇಲ್ಪಟ್ಟು ಬತ್ತಬಾರ್ದು ಅದು, ಬಳೆದೆಲೆ ಸುತ್ಕೊಂಡ್ ತಗೊಂಡ್ ಪ್ರೆಸ್ ಇರ್ಲಿ ಅಂತ.
ಹಾ. ಫ್ರೆಶ್ ಇರ್ಲಿ ಅಂತ ಫ್ರೆಶ್. ಹಾ.
ಅವನು ನಾವು ಮೇಯಿಸಿದೇವಿ ಅನ್ನೋದಕ್ಕಂತೂ ಅವನ್ ನಮ್ಮನ್ನ ಬೆಳ್ಳುಡಿ ಎಲ್ಲೈತಿ ನಾವ್ ಎಲ್ಲಿದಾವಿ ಅನ್ನೋದು ಕರ್ನಾಟಕ ತುಂಬಾ ನಮ್ಮನ್ನ ಗುರ್ತಿಸಿದನಲ್ಲ, ಅದು ದೊಡ್ಡದು.
ಆದ್ರೆ ಆ ಕಣದಾಗ ಹೋಗ್ ಬಂದ ಮೇಲೆ ಹಿಂಗ ಆಗಿರೋದು, ಆರಾಮಿರ್ಲಿಲ್ಲ ಅಂದ್ರೆ.
ಕಣ ಕಣದಾಗ ಬಂದ್ಮೇಲೆ ಚೆನ್ನಾಗಿತ್ತು, ಗೂಟ ಗುದ್ದೋದು ಎಲ್ಲ ಚೆನ್ನಾಗ, ಗಂಟಿ ಶಬ್ದ ಕೇಳೋದು, ಓಡಾಡೋದು, ಹೊರ ಕಟ್ಟೋರು ಒಳ ಕಟ್ಟೋರು, ಇವ್ರು ಒಂದ್ ಐದಾರು ಹುಡ್ರು ಎಲ್ಲ ಅದ್ರಿಂದ ಇರೋರು.
ಹಾ.
ಅವ್ನ ಅಣ್ಣಿಂದ ಇಂದ ಮುಂದ ಎಲ್ಲ ಮಾಡದ್ ಬಾಳ ಚೆನ್ನಾಗಿತ್ತು. ಹಂಗ ಶುಕ್ರವಾರ ದಿವಸ ಮಧ್ಯಾಹ್ನ ನಿಂತ್ಕಿದ್ದಂಕ್ಲೆ ಮಕ್ಕಳೆಲ್ಲ ಇವ್ರೆಲ್ಲ ಬಂದ್ ಮನ್ಸಿದ್ರು, ಮತ್ತೆ ಎಬ್ಸಾರು. ನಾಲ್ಕೈದ್ ದಿನ ಅಷ್ಟೇ ಎದ್ದೇಳಕ್ ಆಗ್ಲಿಲ್ಲ.
ಆದ್ರೆ ಎದ್ದಣಕ್ ಆಗ್ಲಿಲ್ಲ ಅದು ಕೈಗ. ಅದೇ ನೀವೇ ಸ್ವಲ್ಪ ಎಬ್ಬಿಸಿ ಅಡ್ಡಾಡ್ಸಿರ, ಆದ್ರೆ ಉಳಿಲಿಲ್ಲ.
ಹ್ಮ್ ಆಸ್ಪತ್ರೆ ಕರ್ಕೊಂಡೋಗಿ ಗ್ಲುಕೋಸ್ ಹಾಕ್ಸ್ಕೊಂಬಂದ್ರು ಸೋಮವಾರ ದಿನ. ಅವತ್ ಎಂಟ್ ದಿವ್ಸ ಇಲ್ಲೇ ಅದು ಮಕ್ಕಂದದ್ದ. ಅವತ್ ಒಂದೇ ದಿವಸ ಮೇವ್ ಬಿಟ್ಟದ್ದು.
ಹಾ.
ಅವ್ನ್ ತೊಡೆ ಮೇಲೆ ಇಟ್ಕೊಂಡು ಎಂತವೆಲ್ಲ ಬಿಡಿಸಿ ಬಿಡಿಸಿ ತುರ್ಕಾನು, ಹಾಲ್ ಕುಡ್ಸೋನು, ಮತ್ತ್ ತೆಳಗ್ ಹಾಕ್ಯಾನು, ಮತ್ತ್ ಅಲ್ಲೇ ಮಕ್ಕನ ನನ್ ಮಗ. ದನಿ ಮನ್ಯಾಗ ಥಂಡಿ ಆಕತಿ ಒಳಗ್ ಬರಪ್ಪ ಅಂದ್ರ ಅಮ್ಮ ಅದು ಒಂದ ಹೆಂಗ್ ಮಕ್ಕಂತತಿ ನಾವು. ಅಷ್ಟು ದುಡ್ದ, ಅಷ್ಟ್ ಜನ ಗಳಿಸಿದ. ನಾವ್ ಮೇಯಿಸಿದ್ದು, ನಾವ್ ಚಾಕ್ರಿ ಮಾಡಿದ್ದೇನ್ ದೊಡ್ಡದಲ್ಲ, ಎಲ್ಲಾರು ಮನುಷ್ಯರಿಗೆ ಮಾಡಿದ್ವಿ. ಮನುಷ್ಯ ಯಾಕೆ ಕಳಿಸ್ಬಾರ್ದು? ಅವನು ಪ್ರಾಣಿ ನಮಗೆ ಅಷ್ಟು ನಮಗ ಮಾಡಿದಾನ. ಈಗೂ ಕಳ್ಕಂದ್ವೇನ ಈಗಿಲ್ ರಸ್ತೆಗ ಹಿಂಗ್ ಹೊಕ್ಕಾವಲ್ ಗಾಡ್ಯಾಗ, ಅದು ನಮ್ಮನ್ ನೋಡ್ತತಲ್ಲ, ನನ್ನಿಂದ ಬರ್ತತನ ಬರ್ತತನ ನೋಡ್ತತನ, ನನ್ ಬಿಟ್ಟು ಹೊಕ್ಕಾನೇನ, ಅದನ್ನ ತಡಾದ ಬಂತನ ಅನ್ನೋಷ್ಟು ಆಕತಿ.
ಆ ತರ ಫೀಲ್.
ಮೂರ್ತಿ ಮಾಡ್ಸಕ ಹೋಗಿದಾರ, ಹ್ಮ್ ಮಾಡ್ಸ್ಕೊಂಡ್ ಬರ್ತಾರ.
ಹ್ಮ್.
ಜನವರಿ ತಿಂಗ್ಳಾಗೈತೆ, ಯಾವಾಗೈತೆ ಫಂಕ್ಷನ್ ಐತಿ.
ಗೊತ್ ಹ್ಮ್.
ಅಂದ್ರ ಮೂರ್ತಿ ಯಾವಾಗ ಮಾಡ್ತಾರ ಅನ್ನೋದು ಇನ್ನು ನಿರೀಕ್ಷೆ ಇಲ್ಲಲ್ಲ.
ಇನ್ನು ಇಲ್ಲ, ಆದ್ರೆ ಹೇಳಕ್ ಕೇಳ್ಕೊಂಬರ ಅಂತ ಹೋಗಿದ್ದಾರೆ ಆರ್ಡರ್ ಕೊಡಕ್ಕೆ.
ಹೋಗಿದಾರ, ಆರ್ಡರ್ ಕೊಡಕ್ ಹೋಗಿದಾರ. ಗೋವಾದ ಆ ಕಡೆಗೆ ನೂರ ಐವತ್ ಕಿಲೋಮೀಟರ್ ಅಂತ ಅಲ್ಲಿ ಆ ಊರಿಗೆ ಹೋಗಿದಾರ.
ಹ್ಮ್.
ಆರ್ಡರ್ ಕೊಟ್ಟು ಬರ್ತಾರ. ಇಲ್ಲಿ ಬಂದ್ ಸಮಾಧಿ ಕಟ್ಸ್ಕೊಂಡ್ ಮೂರ್ತಿ ಮಾಡಿ ಒಳ್ಳೇದೊಂದ್ ಫಂಕ್ಷನ್ ಮಾಡೋಣ ಅಂತ.
ಇದು ಫುಲ್ ಹೊಲ ಇದೆಲ್ಲ ಹಾಕಿರೋದೆಲ್ಲ ಕ- ಕಾಳಿದೆ.
ಕಾಳಿಗ್ ಮೇವ್ ಹಾಕೇವಿ ನಾವು, ತರಕಾರಿ ಹಾಕ್ಯಂತವಿ.
ಹಾ.
ಅದ್ರಾಗ ಅದಕ್ ಒಂದೊಂದ್ ಮೇವ್ ಇರ್ತತಿ.
ಹಾ.
ಅದ್ರಾಗ ಹುಡಿಕ್ಯಂದ್ ಹುಡಿಕ್ಯಂದ್ ಅದಾಕೆ ಹುಟ್ಟಿರ್ತ ಜವಾರಿ ಗಿಡ ಗಿಡ ಹುಡಿಕ್ಯಂದ್ ತಗೊಂಡ್ ಹೋಕ್ಕವ್ ನಾವ್ ನಮ್ ಹೊಲ್ದಾಗ.
ಹಾ. ಆ ತರ.
ಅದ್ ಕಳೆ ತೆಗಿಬೇಕಾದ್ರ ನಾವ್ ಆ ಜವಾರಿ ಗಿಡ ಬಿಟ್ಟು ತೆಗಿತೇವಿ, ಇದು ಕಾಳಿದು ಅಂತ ತೆಗಿತಿದ್ವಿ. ಈಗೇನ್ ಕಿತ್ ಒಗ್ಯಾಕತ್ತೇವ ನಾವು ಯಾರ ಗಿಡನ
ಈಗ ಇನ್ನೊಂದು ಹೊಸ ಕುರಿ ಒಂದು ನೋಡಿದೆ, ಆ ಕುರಿ ಬಗ್ಗೆ ಏನ್ ಹೇಳ್ಬೋದು ನೀವು?
ಐತಪ್ಪ. ಇನ್ನು ಸಣ್ಣ ಮರಿ, ಅವ್ನ್ ಏನ್ ಸಾಧಿಸ್ತಾನ ಅವನಿಗೆ ಬಿಟ್ಟದ್ದು.
ಹಾ. ಮೊನ್ನೆ
ಅವನ್.
ಅವಂದಂತೂ ಅಷ್ಟ ಆತು ಆಗೇತಿ.
ಎರಡು ಆಗೈತೆ ಅದ್ರಾಗ.
ಇವಂದು ಇವಂದ್ ಇಷ್ಟ ಆತು. ನಾನ್ ಅದು ಮಾಡ್ತತಿ ಅಂತ ಹೇಳಕ್ಕಾಗಲ್ಲ. ಕಾಳ್ ಕಾಳಿನೇ ತುಂಗ ತುಂಗಾನೆ.
ಹಾ, ಅಷ್ಟೇ.
ಹಾ, ಇದ್ರ ಹಣೆ ಬರ್ದಾಗ ಏನೈತ ನನಗ್ ಗೊತ್ತಿಲ್ಲ. ಅದ್ರ ಹಣೆ ಬರ್ದಾಗಂತೂ ಇಷ್ಟ ಇತ್ತು ಅಷ್ಟ್ ಹೇಳ್ಬಲ್ಲಿ.
ಆದ್ರೆ ಅದೇ ಕರ್ನಾಟಕ ಪ್ರೀತಿ ಕೊಟ್ಟೈತಲ್ಲ, ಅದು ಸಾಕು ನಿಮಗೆ.
ಇವು ಅದೇ ಸಾಕ್ ನಮಗ್. ನಾವ್ ಅದಕ್ಕೆ ಎಷ್ಟು ಮೇಯಿಸಿದೇವಿ ಅನ್ನೋದೆಲ್ಲ ಸುಳ್ಳು.
ಹಾ.
ಅವ್ನ್ ನಮಗ್ ಇಡೀ ಕರ್ನಾಟಕ ತುಂಬಾ Bellude kali ಅಂತ ಹೆಸರು ಗುರುತಿಸಿದಾನಲ್ಲ, ಅದು ಬಹಳ ದೊಡ್ಡದು. ಯಾರ ಕೈಲೂ ಸಾಧನೆ ಮಾಡಕ್ಕಾಗಲ್ಲ.
ಅದೊಂಥರ ಖುಷಿ. ಹಾ.
ಅದೇನ ಹುಟ್ಟಿದ್ರ ಪುನೀತ್ನಂತ ಮಗ ಹುಟ್ಬೇಕು, ಕಟ್ಟಿದ್ರ ಕಾಳಿ ಕುರಿ ಅಂತ ಕುರಿ ಕಟ್ಬೇಕಂತ ಹೇಳ್ಬಲ್ಲ ಅಷ್ಟ ನಾನು.
ಹಾ. ನೋಡ್ರಿ ಗಾಯ್ಸ್, ಇದು ನಮ್ದು ಹೇಳ್ಕೊಟ್ರು ಅಮ್ಮರು. ನಮ್ಗೊಂಥರ ಫೀಲ್, ನಾವು ಕುರಿ ಫೀಲ್ಡಾಗೆ ಒಂದೊಂದ್ ಕುರಿ ಕಳ್ಕೊಂಡಾಗ ಗೊತ್ತಾಗ್ತತ್ತು. ಆದ್ರೆ ಕುರಿ ಫೀಲ್ಡಾಗ ಅವು ಪ್ರಾಣ ಒತ್ತಿ ಇಟ್ಟು ನಮಗ್ ಖುಷಿ ಪಡಿಸ್ತಲ್ಲ, ಅದೇ ಒಂದ್ ಖುಷಿ ನಮಗೆ. ನೋಡೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಗೈಸ್ ಎಲ್ಲರಿಗೂ.